ಆ? ಬಟ್ಟಿ ಎಲ್ಲಿ ತಗೊಂಡು ಹೊಂಟಿದಿ?
ಒಗ್ಲಿಕ.
ಆ, ಬರೀ ಪಾಂಚೆ ಮಿನಿಟ್ ಉಟ್ಕೊಂಡಿದಿ.
ಇಡ್ತೀನಿ.
ಆದ್ರೆ ಅವಾಗ ಬಹಳ ಸೆಕಿ ಇತ್ತು ನೋಡು, ಬೆವ್ರ್ಲಕತ್ತಿದ.
ಹಾ. ಒಗಿತೀನಿ.
ಆ, ಇರ್ಲಿ ಬಿಡು, ಸಂಜೆಗೆ ವಾಕಿಂಗ್ ಮಾಡಕ್ ಹೋಗಳೆ ಹಾಕೋತೀನಿ.
ಆಯ್ತು, ಇಡ್ತೀನಿ.
ಆದ್ರ ಸುಮ್ಮನೆ ಯಾಕೆ?
ಹತ್ತಿರಿ.
ಯಪ್ಪ ಸತ್ನೋ.
ಆದ್ರೆ ಏನು ಏನು ನಿಂದು? ತಾ ಇಲ್ಲಿ.
ಆ, ಆ, ಆ.
ಎಸ್.
ಯಪ್ಪ, ಈಗೇನ್ ಖರೆ ಇಲ್ಲ ನಂದು.
ಈಗ ಈಗ ಘಾನ ಐತಲ್ಲ, ತಗೋ ಪೂಜಾ, ಸಾಬಾನ್ ಹಚ್ಚಿ ಸ್ವಚ್ಛ ರಪ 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 ಒಗಿ.
ಆಯ್ತ್ರಿ ಅತ್ತಿರಿ.
ನಿನಗೂ ರಪ ರಪ ಒಗಿಬೇಕು. ಹೆಣ್ಮಕ್ಳಂದ್ರ ಏನ್ ತಿಳಿದಿದಿ? ಪಾಪ ಪೋರಿಗ ತ್ರಾಸ್ ಕೊಡ್ತಿ, ಮಾಡೋದ್ ಕೆಲ್ಸ ಇಲ್ಲ ನಿನಗ. ಕೊಳಕ್ ಒಯ್ದ ಕೇಶಿನ್.
ಯಪ್ಪ, ಏಟು ಬೀಳಿಲ್ಲ.
ಇವ್ವಾ ಇವ್ವಾ, ಭಾಳ ತ್ರಾಸ ಆಗ್ಲಕತ್ತದವ್ವ.
ಹ್ಞೂ. ಯಾಕ್ರಿ ಅತ್ತಿ, ಏನಾಯ್ತು?
ಯಾಕೋ ಭಾಳ ತಲೆ ನುಸ್ಲಕತ್ತದ ನೋಡು ಪೂಜಾ.
ಇಲ್ಲಿ ಬರ್ರಿ, ಒತ್ತೀನಿ.
ತಲೆ ಭಾಳ ದಿಮ್ಮ ಆಗ್ಯದ ನೋಡುವ.
ಆ?
ಆಯ್ ಸಮಾಧಾನ. ಒಂದ್ ಸೌಂಡ್ ತಲೆ ನುಸ್ಲಕತ್ತದಂದ್ರ ಮನ್ಕೋಬೇಕಂದ್ರ ಮನ್ಕೋಗೂಡಲಾಗ್ಯದ. ಕೋಡಿ ಒಯ್ದು
<laughs> No, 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 no.
ನೀನ್ ಒಯ್ದು ಕೇಶಿನ್.